ಸ್ಲಂ ಬೋಡ್೯ ಎಕ್ಸಿಕ್ಯೂಟಿವ್ ಎಂಜನೀಯರ್ ಅನ್ನ ತೆಗೆದು ಹಾಕ್ರಿ, ಇಮಿಡಿಯೇಟ್ ಆಗಿ ತೆಗೆದು ಹಾಕ್ರಿ ಅವರನ್ನ ಎಂದು ಗರಂ ಆದ ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ. ಹೌದು, ವಸತಿ ಸಚಿವ ಜಮೀರ್ ಅಹ್ಮದ್ ಜೊತೆಗೂಡಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ನಿರ್ಮಿಸಲಾದ ಗ್ರೂಪ್ ಹೌಸಿಂಗ್ ಮನೆಗಳ ವಿಸಿಟ್ಗೆ ತೆರಳಿದ ಸಂದರ್ಭದಲ್ಲಿ ಪ್ರಸಾದ್ ಅಬ್ಬಯ್ಯ ಅಧಿಕಾರಿಯೋರ್ವನ ಮೇಲೆ ಗರಂ ಆದ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗಿರುವ ಮನೆಯ ವೀಕ್ಷಣೆ ಸಂದರ್ಭದಲ್ಲಿ ಶಾಸಕ ಪ್ರಸಾದ್ ಅಬ್ಬಯ್ಯ, ಎಲ್ರಿ ಅವರು ಎಂಜಿನಿಯರ್ ಸೈಟ್ಗೂ ಬರಲ್ಲ, ಏನ್ ಮಾಡ್ತಿದ್ದೀರಾ ನೀವು ಅಂತ ಏರು ಧ್ವನಿಯಲ್ಲಿ ಮಾತನಾಡಿದ ಪ್ರಸಾದ್ ಅಬ್ಬಯ್ಯ, ಸರಿಯಾಗಿ ಕೆಲಸ ಮಾಡಂಗಿಲ್ಲ, ಮನೆ ನಿರ್ಮಾಣ ಪರಿಸ್ಥಿತಿ ಏನು ಅಂತ ನೋಡಂಗಿಲ್ಲ, ಇಮಿಡಿಯೇಟ್ ಆಗಿ ಅವರನ್ನ ತೆಗೆದು ಹಾಕ್ರಿ ಅಂತ ಸಚಿವರು ಹೇಳಿದ್ದಾರೆ. ಬಡವರಿಗೋಸ್ಕರ ಒಂದು ಒಳ್ಳೆ ಮನೆ ನಿರ್ಮಾಣ ಆಗಲಿ ಎಂದು ನಾವು ಬಡದಾಡ್ತೀವಿ, ಇವರನ್ನ ನೋಡಿದ್ರೆ ಈ ಕಡೆ ಬರೋದೇ ಇಲ್ಲ ಅಂತ ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಸುರೇಶ್ ಹಿರೇಮಠ ವಿರುದ್ಧ ಗರಂ ಆದ ಘಟನೆ ನಡೆಯಿತು. ಉದಯವಾರ್ತೆ ನ್ಯೂಸ್ ಕನ್ನಡ, ಹುಬ್ಬಳ್ಳಿ.
ಒಂದ್ ಮನೆ ಕೊಟ್ಬಿಡಿ ಸರ್ ಇಲ್ಲಿ ಅಂತ. ಗಾಡ್ ಪ್ರಾಮಿಸ್, ಸುಳ್ಳಿಲ್ಲ. ಮತ್ತೆ ಈ ತರ ಮಾಡ್ತಾವ ನೀನು? Same cost, same cost. ಅವ್ನು ಎಲ್ಲಿದ್ದಾನ? ಅವ್ನು ಬಂದಿಲ್ವಾ ಅವನು? ನೋಡಿ ಖಾನ್ ಸಾಬ್, ಇದು ಹೆಂಗ್ ಮಾಡಿದ ನೋಡಿ.
ಫಿನಿಶಿಂಗ್.
ಅವ್ನು ಇಂಜಿನಿಯರ್ ಯಾರು?
ಕರೆಸ್ತೀವಿ.
ಅವ್ನು ಇಂಜಿನಿಯರ್ ಹೋಗಿರಿ, ಅವ್ನು ಇಂಜಿನಿಯರ್ ಮಾಡ್ಕೋಬೇಕಲ್ಲ. ಆಯ್ತಮ್ಮ.
ಏ ಬಮ್ಮ.
ಈಗ ನೆಕ್ಸ್ಟ್ ಮಂತ್ ಕೊಡ್ಬೇಕು.
ಸ್ವಲ್ಪ ಹಿಂದೆ ಹೋಗಿ ಹಂಗೆ.
ಒಂಥರ ನೋಡ್ರೆ ಒಂಥರ ಇದು.
ಹಂಗೆ ನಿಧಾನ ಹಿಂದೆ ಹೋಗಿ.
ಇದು ನಾವು ನೋಡಿದ್ವಿ ಅಂತ ಸರಿ ಬಾಸು, ನಾವು ನೋಡಿಲ್ಲ ಅಂದ್ರೆ?
ಸರ್, ಸ್ವಲ್ಪ ಸೈಡ್.
ನಾವು ಇಲ್ಲಿ ಲಕ್ಷಣ ಇರಂಗಿಲ್ಲ. ಎಲ್ಲೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲೇ?
ಎಕ್ಸಿಕ್ಯೂಟಿವ್ ಇಂಜಿನಿಯರ್
ಎಲ್ಲೇ ರೀ?
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರಿಯಪ್ಪ.
ಅಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಏನ್ ಮಾಡ್ತಾ ಇದೀನಿ? ಏನ್ ಮಾಡ್ತಾ ಇದೀಯಪ್ಪ ನೀನು?
ಏನ್ ಸೈಟಿಗೆ ಬರಂಗೇ ಇಲ್ಲ, ನಿನ್ಗೆ ಗೊತ್ತೇ ಇಲ್ಲ ಏನು.
ಈ ತರ ಫಿನಿಶಿಂಗ್ ಇದು? ಹಾ?
ಸರ್, ಸ್ವಲ್ಪ.
ಇಲ್ಲಪ್ಪ, ಈ ತರ ಫಿನಿಶಿಂಗ್ ಮಾಡಿ ನೆಕ್ಸ್ಟ್ ಮಂತ್ ಮನೆಗಳು ಕೊಡ್ಬೇಕಂತ ಇದೀವಿ.
ಸರ್, ಸ್ವಲ್ಪ ಸರ್, ಸರ್.
ಕಾಲ
ಏನ್ ಕಮಿಷನರ್ ಸಾಹೇಬ್ರೆ, ನೆಕ್ಸ್ಟ್ ಮಂತ್ ಮನೆ ಕೊಡ್ಬೇಕಂತ ಇದೀವಿ. ಇಲ್ಲಿ ನೋಡು, ಫಿನಿಶಿಂಗ್ ನೋಡೋದು.
ಏ, ಮೊದಲು ತೆಗೆದಾಕ್ರಿ ಅವ್ನು ಇಲ್ಲಿಂದ ತೆಗೆದಾಕ್ರಿ, ಮೊದಲು ತೆಗೆದಾಕ್ರಿ, ಚೇಂಜ್ ಮಾಡ್ರಿ, ಇಮಿಡಿಯೇಟ್ ಚೇಂಜ್ ಮಾಡ್ರಿ.
ಚೇಂಜ್ ಮಾಡಿ.
ಎಷ್ಟು ವರ್ಷ ಇದೆಯಪ್ಪ ಇಲ್ಲಿ?
ಏ, ನೀವು ಅಡ್ಡ ಬಂದ್ರಿ.
ಬೇಡ, ಇಮಿಡಿಯೇಟ್ ತೆಗೆದಾಕ್ರಿ. ಅವ ಇಲ್ಲಿ ಲಕ್ಷ ಇಲ್ಲ, ಆ ಕಡೆ ಲಕ್ಷ ಭಾಳ ಅಂತ. ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲ, ತೆಗೆದಾಕಿ, ನಾಳೆ ತೆಗೆದಾಕಿ, ಚೇಂಜ್ ಮಾಡಿ, ಕಿತ್ತೋಗಿರ.
ಹಿಂದೆ ಹೋಗಿ ಸ್ವಲ್ಪ.
ಸರ್,
ಸಿಎಂ ಬಂದು ಮುಗಿತಾನೆ, ಮುಗಿತಾನೆ.
ಜಾಗ ಬಿಡ್ರಿ. ನಡೀರಿ, ಬನ್ನಿ, ಬೇರೆಯವರು.
ಈಗ ನನ್ನ ಅನ್ಸಿಕೆ
ಹಿಂದೆ ಸರ್, ಹಿಂದೆ.
ಒಂದು ವರ್ಷದಲ್ಲಿ ನೀವು ಕಮಿಷನರ್ ಸಾಹೇಬ್ರು ಪರ್ಸನಲ್ ತಗೊಂಡು ಮಾಡಿ.
ಸ್ವಲ್ಪ ಹಿಂದೆ ಸರ್, ಹಿಂದೆ ಸರ್.
ಎಲ್ಲಿ?
ಸ್ವಲ್ಪ ಹಿಂದೆ ಸರ್, ಹಿಂದೆ
ಅಧ್ವಾನ ಇದೆ ಮನೆಗಳು.
ಅದಕ್ಕೆ ಈಗ ಕಾಂಟ್ರಾಕ್ಟ್ ನೋಟಿಸ್ ಕೊಟ್ಟು ಇದೆಲ್ಲ ಚೇಂಜ್ ಮಾಡಕ್ಕೆ ಹೇಳಿ.
ಅವ್ರಿಗೆ ಬಂದಿಲ್ಲ ಸರ್, ಹೇಳಿದ್ದೆ.
ಬಹಳ ಚೆನ್ನಾಗಿ ಮಾಡಿದ್ದಾನೆ ಅಲ್ಲಿ ಇದ್ದಲ್ಲಿ ಸಣ್ಣೂರಲ್ಲಿ. ನೀನು ನೋಡ್ರೆ ಖುಷಿ ಪಡ್ತೀರ. ಇಲ್ಲಿ ನೋಡಿ, ಫಿನಿಶಿಂಗ್ ನೋಡಿ. ಎಷ್ಟು ಮನೆಗಳು ಬರಲ್ಲ ಟೋಟಲ್ ಇದು? First block, second block. ಏನು ಈ ಥರ ಫಿನಿಶಿಂಗ್ ಸರಿ ಇಲ್ಲಪ್ಪ. ನೋಡೋದು, ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗ್ತದೆ ನೋಡೋದು. ಪೇಂಟ್ ಇಲ್ಲ, ಪೇಂಟ್ ಬೇರೆ. ಫಿನಿಶಿಂಗ್ ನೋಡು, ಫಿನಿಶಿಂಗ್ ನೋಡೋದು, ಫಿನಿಶಿಂಗ್ ನೋಡೋದು. ಅವ್ನು ಸರಿ ಮಾಡಿಲ್ಲ ಅಂದ್ರೆ ಅವ್ನು ಕೆಲಸ ಮಾಡುವಣ, ಅವ್ನು ಪೇಮೆಂಟ್ ರಿಲೀಸ್ ಮಾಡಬೇಡ, ಬೇರೆ ಕಾಂಟ್ರಾಕ್ಟರ್ ಕೆಲಸ.
ಸ್ವಲ್ಪ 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 ದಾರಿ ಬಿಡಿ.
ಹಂಗೆ ಮಾಡ್ಬಿಡು.
ಸ್ವಲ್ಪ.